ಅನುಕೂಲ ಸಿಂಧು ಅಭಾವ ವೈರಾಗ್ಯ. ಈ ಗಾದೆಯ ಅರ್ಥ ತಿಳಿಯಲು ನಾವು ಮೊದಲು ಇದರಲ್ಲಿ ಬಳಸಿರುವ ಪ್ರಮುಖ ಪದಗಳ ಅರ್ಥವನ್ನು ತಿಳಿದುಕೊಳ್ಳೋಣ. ಅನುಕೂಲ ಸುಲಭ, ಸುಖ, ಅನುಕೂಲಕರ. ಸಿಂಧು ಸಮುದ್ರ, ಅಪಾರವಾದ ಪ್ರಮಾಣ. ಅಭಾವ ಕೊರತೆ, ಇಲ್ಲದಿರುವಿಕೆ. ವೈರಾಗ್ಯ ಸಂಸಾರದ ಮೋಹಗಳಿಂದ ದೂರವಿರುವುದು, ವೈರಾಗ್ಯ. ಗಾದೆಯ ಅರ್ಥ. ಸರಳವಾಗಿ ಹೇಳುವುದಾದರೆ ಈ ಗಾದೆ ಹೇಳುವುದು, ಸುಖ ಸಿಕ್ಕಾಗ ಅದನ್ನು ಸಂಪೂರ್ಣವಾಗಿ ಆನಂದಿಸುವುದು, ಕಷ್ಟ ಬಂದಾಗ ಅದನ್ನು ಸಹಿಸಿಕೊಳ್ಳುವ ಶಕ್ತಿಯನ್ನು ಹೊಂದಿರುವುದು. ಆಳವಾಗಿ ಅರ್ಥ ಮಾಡಿಕೊಳ್ಳುವುದಾದರೆ, ಸುಖದ ಸಮಯದಲ್ಲಿ ಜನರು ಸಾಮಾನ್ಯವಾಗಿ ತಮ್ಮ ಸುಖವನ್ನು ಸಂಪೂರ್ಣವಾಗಿ ಆನಂದಿಸುತ್ತಾರೆ. ಆದರೆ ಈ ಸುಖ ಶಾಶ್ವತವಲ್ಲ ಎಂಬುದನ್ನು ಮರೆಯುತ್ತಾರೆ. ಕಷ್ಟದ ಸಮಯದಲ್ಲಿ ಜನರು ಕಷ್ಟವನ್ನು ಸಹಿಸಿಕೊಳ್ಳಲು ಸಾಧ್ಯವಾಗದೆ ಕೆಲವೊಮ್ಮೆ ಸಂಸಾರದ ಮೋಹಗಳಿಂದ ದೂರವಾಗಲು ಪ್ರಯತ್ನಿಸುತ್ತಾರೆ. ಉದಾಹರಣೆ, ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಯಶಸ್ಸು ಸಾಧಿಸಿದಾಗ ಅವನು ತನ್ನ ಯಶಸ್ಸನ್ನು ಆನಂದಿಸುತ್ತಾನೆ. ಆದರೆ ಅವನಿಗೆ ಯಾವಾಗಲೂ ಈ ಯಶಸ್ಸು ಇರುತ್ತದೆ ಎಂದು ಹೇಳಲಾಗದು. ಹಾಗೆಯೇ ಅವನು ಜೀವನದಲ್ಲಿ ಕಷ್ಟಗಳನ್ನು ಎದುರಿಸಿದಾಗ ಅವನು ನಿರಾಶೆಗೊಳ್ಳಬಹುದು. ಆದರೆ ಈ ಕಷ್ಟಗಳು ಶಾಶ್ವತವಲ್ಲ ಎಂಬುದನ್ನು ಅರಿತುಕೊಂಡು ಅವುಗಳನ್ನು ಸಹಿಸಿಕೊಳ್ಳಲು ಪ್ರಯತ್ನಿಸಬೇಕು. ಗಾದೆಯ ಮಹತ್ವ. ಈ ಗಾದೆ ಜೀವನದಲ್ಲಿ ಎದುರಾಗುವ ಎಲ್ಲಾ ಸನ್ನಿವೇಶಗಳನ್ನು ಸಮಾನ ಮನಸ್ಸಿನಿಂದ ಸ್ವೀಕರಿಸುವಂತೆ ಹೇಳುತ್ತದೆ. ಸುಖವನ್ನು ಆನಂದಿಸುವ ಜೊತೆಗೆ ಕಷ್ಟಗಳನ್ನು ಸಹಿಸಿಕೊಳ್ಳುವ ಶಕ್ತಿಯನ್ನು ನಮಗೆ ನೀಡುತ್ತದೆ. ಈ ಗಾದೆಯಿಂದ ನಾವು ಕಲಿಯಬಹುದಾದ ಪಾಠಗಳು: ಜೀವನದಲ್ಲಿ ಏರುಪೇರುಗಳು ಸಹಜ. ಸುಖ ಮತ್ತು ದುಃಖ ಎರಡನ್ನೂ ಸಮಾನವಾಗಿ ಸ್ವೀಕರಿಸಬೇಕು. ಕಷ್ಟದ ಸಮಯದಲ್ಲಿ ಧೈರ್ಯ ಕಳೆದುಕೊಳ್ಳಬಾರದು. ಜೀವನವನ್ನು ಸರಳವಾಗಿ ನೋಡಬೇಕು. ಈ ಗಾದೆ ನಮ್ಮ ಜೀವನದಲ್ಲಿ ಹೇಗೆ ಸಹಾಯಕವಾಗುತ್ತದೆ? ಈ ಗಾದೆಯ ತತ್ವವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಾವು ಯಾವುದೇ ಸನ್ನಿವೇಶಗಳನ್ನು ಸಮತೋಲನದಿಂದ ನಿಭಾಯಿಸಬಹುದು. ಜೀವನದಲ್ಲಿ ಬರುವ ಎಲ್ಲಾ ಸವಾಲುಗಳನ್ನು ಎದುರಿಸಲು ನಮಗೆ ಶಕ್ತಿ ಸಿಗುತ್ತದೆ.